Vijayapura Lakshmi Venkateshwara tours and travels ಅತ್ಯುತ್ತಮವಾಗಿ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ ವಾಪಸ್ ಕರೆದುಕೊಂಡು ಬರುವುದಾಗಿ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಭದ್ರಾಚಲಂ, ಕಾಶಿ, ಕೇದಾರನಾಥ್, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ, ಹರಿದ್ವಾರ ಪ್ರವಾಸವನ್ನು ಹಮ್ಮಿಕೊಂಡಿದ್ದು, ಲಕ್ಸುರಿ ಬಸ್ನಲ್ಲಿ ಟೂ ಪ್ಲಸ್ ಟೂ ಸೀಟ್ಗಳನ್ನು ಎ ಸಿ ಬಸ್ನಲ್ಲಿ ಪ್ರವಾಸವನ್ನು ಕೈಗೊಳ್ಳಲಾಗಿದೆ. ಒಟ್ಟು ಇಪ್ಪತ್ನಾಲ್ಕು ದಿನಗಳ ಪ್ರವಾಸವನ್ನು ಕೈಗೊಳ್ಳಲಾಗಿದೆ ಎಂದು ವ್ಯವಸ್ಥಾಪಕರಾದ ಪ್ರಕಾಶ್ ರವರು ತಿಳಿಸಿರುತ್ತಾರೆ. ಎಚ್ ಎಂ ಟಿ ಪ್ರಕಾಶ್, ರಾಜೀವ್ ನಗರ, ವಿಜಯಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಎಂಟು ಎಂಟು ಏಳು ಒಂಬತ್ತು ಒಂದು.
ವಿಜಯಪುರ. ಇದೇ ತಿಂಗಳ ಇಪ್ಪತ್ತರಂದು ಊರಿನ ಪ್ರಮುಖ ದೇವತೆಯಾದ ಗಂಗಾತಾಯಿ ದೇವಾಲಯದ ಜಾತ್ರಾ ಕಮಿಟಿಯಿಂದ ಜಾತ್ರೆಯನ್ನು ನಡೆಸಲಾಗುವುದೆಂದು ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ನಾಗರಾಜು ಹೇಳಿದರು. ಇಂದು ಗಂಗಾದೇವಿ ದೇವಾಲಯದಲ್ಲಿ ಸಾಟಿಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಊರಿನ ಪ್ರಮುಖ ಬೀದಿಗಳಲ್ಲಿ ಇದೇ ತಿಂಗಳ ಇಪ್ಪತ್ತರಂದು ಊರಿನ ಜಾತ್ರೆಯನ್ನು ನಡೆಸಲಾಗುವುದು. ಊರಿನ ಮಹಿಳೆಯರು ಊರಿನಲ್ಲಿದ್ದು ಜಾತ್ರೆ ಮುಗಿಸಿಕೊಂಡು ಊರಿಗೆ ಹೋಗಬೇಕೆಂದು ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರಾದ ಭವ್ಯ ಮಹೇಶ್ ಮಾತನಾಡಿ, ಇತಿಹಾಸ ಪ್ರಸಿದ್ಧ ಗಂಗಾದೇವಿಯ ಜಾತ್ರೆಯು ನಡೆಯಲಿದ್ದು, ಈ ದಿನ ಜಾತ್ರೆಗೆ ಮನೆ ಮನೆ ತಿಳಿಸುವ ಕಾರ್ಯಕ ಕಾರ್ಯಕ್ರಮವನ್ನು ನಡೆಸಲಾಯಿತು. ವತಿಯಿಂದ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿಕೊಡಲಾಗುವುದೆಂದು ತಿಳಿಸಿದರು.
ಎಲ್ಲ ವಿಜಯಪುರದ ನಾಗರಿಕರು ಮತ್ತು ಭಕ್ತಾದಿಗಳಿಗೆ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಚಾಲನೆ ಕೊಟ್ಟಿರುವಂಥ ಸಾಟಿಡೋ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುವಂಥ ನಮ್ಮ ಪುರಸಭೆ ಅಧ್ಯಕ್ಷರಾದ ಭವ್ಯ ಮಹೇಶ್ ಅವರಿಗೆ ತುಂಬ ಹೃದಯದ ವಂದನೆಗಳು, ಅಭಿನಂದನೆಗಳು.
ಕಾರ್ಯಕ್ರಮದಲ್ಲಿ ಕಮಿಟಿಯ ಸದಸ್ಯರಾದ ಸಂಪತ್ಕುಮಾರ್, ರುದ್ರಮೂರ್ತಿ ಹಾಗೂ ಸಮುದಾಯದ ಮುಖಂಡರು, ಕಮಿಟಿಯ ಸದಸ್ಯರುಗಳು ಹಾಜರಿದ್ದರು.
ಜೊತೆಗೆ ಈ ಕಾರ್ಯಕ್ರಮ ಐವತ್ತೈದನೇ ವರ್ಷದ ಆ, ದೀಪಾರತಿ ಮಹೋತ್ಸವವನ್ನು ಆ, ವಿಜಯಪುರದ ವಿಜೃಂಭಣೆಯಿಂದ ಆಚರಿಸಬೇಕಂತ ನಮ್ಮ ವಿಜಯಪುರದ ನಾಗರಿಕರು ಮತ್ತು ಭಕ್ತಾದಿಗಳು ಮತ್ತು ನಮ್ಮ ಹೆಣ್ಣುಮಕ್ಕಳು, ಏನಂದರೆ ಹೊರಗಡೆಯಿಂದ ಬಂದಿರ್ಬೋದು, ಊರಲ್ಲಿರೋರು ಎಲ್ಲ ಸೇರಿ ವಿಜೃಂಭಣೆಯಿಂದ ಮಾಡಲಿ ಅಂತ ಹೇಳ್ಬಿಟ್ಟು, ಮತ್ತು ನಮ್ಮ ಶ್ರೀ ಗಂಗಾದೇವಿಯವರು, ಆ, ಅಮ್ಮನವರು ಅವರಿಗೆ ಎಲ್ಲ ಆ, ಏನಂದರೆ ಆಶೋತ್ತರಗಳನ್ನು ಅವ್ರು ಈಡೇರಿಸಲಿ ಅಂತ ಮತ್ತು ಅವರ ಆಸೆಗಳೆಲ್ಲನೂ ನಾನು ಭಗವ ಅಮ್ಮನವ್ರ ಹತ್ರ ಕೇಳ್ಕೊಳ್ತಾ, ಆ, ಎಲ್ರಿಗೂ ಮತ್ತು ಲೋಕ ಕಲ್ಯಾಣ ಆಗಲಿ ಅಂತ ಹೇಳ್ಬಿಟ್ಟು, ಏನಂದ್ರೆ ಆ, ಒಳ್ಳೆ ಮಳೆ ಬೆಳೆ ಬಂದು ಒಳ್ಳೇದಾಗಲಿ ಅಂತ ಕೇಳ್ತೀನಿ.
ಸಾಟಿಕ ಕಾರ್ಯಕ್ರಮವನ್ನು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದು ಆ ಕಾರ್ಯಕ್ರಮಕ್ಕೆ ಭವ್ಯ ಮತ್ತು ಮಧು ಅವರು ಆಗಮಿಸಿದ್ದಾರೆ. ಊರಿನ ಊರಿನ ಜನ ಎಲ್ಲ ದೀಪಾರತಿಗಳು ಮಾಡಿ, ಎಲ್ಲ ನಾಗರಿಕರು ಎಲ್ಲ ಬೆಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಗಂಗಾದೇವಿ.
ನಮಸ್ಕಾರ.
ಈ ಐವತ್ತೈದನೇ ಗಂಗಮ್ಮ ಜಾತ್ರೆಯ ಸ್ಟಾರ್ಟ್ ಕಾರ್ಯಕ್ರಮ ಎಲ್ಲ ವರ್ಷದಂತೆ ಈ ವರ್ಷ ವಿಜೃಂಭಣವಾಗಿ ನಡೀಲಿ. ಎಲ್ಲ ನಾಡಿನ ಜನತೆಗೆ ಆಯುಸ್ಸು ಆರೋಗ್ಯ ಕೊಡಲಿ ದೇವರು. ಈ ಎಲ್ಲ ಹೆಣ್ಮಕ್ಳು ಯಾರ್ಯಾರು ತಾಯಿ ಮನೆಗೆ ಬಂದಿದ್ದಾರೆ, ಅವರೆಲ್ಲ ಹಬ್ಬ ಆ, ನ- ಇಲ್ಲೇ ಇದ್ದು ಹಬ್ಬನ ಮುಗಿಸ್ಕೊಂಡು ಹೋಗ್ಬೇಕನ್ನೋದು. ಈ ಊರು ಈ ಏನೇನು ಪುರಸಭೆಯಿಂದ ಏನೇನು ಕಾರ್ಯಕ್ರಮ ಆಗ್ಬೇಕೆಲ್ಲ ಮಾಡ್ಕೊಡೋದು ನಮ್ಮ ಕರ್ತವ್ಯ ಆಗಿದೆ. ಆ, ಇನ್ನಷ್ಟು ಒಳ್ಳೇದಾಗ್ಲಿ ಊರಿ ನಾಡಿನ ಜನತೆಗೆ. ಎಲ್ಲ ಹಿರಿಯರಿದ್ದಾರೆ, ಅವರು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ಇನ್ನಷ್ಟು ಚೆನ್ನಾಗಾಗ್ಲಿ ಅಂತ ಹೇಳ್ತಾ ಇದ್ದೀನಿ.